Hi hello friends, welcome back to my channel Aruna H L ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಏನು ತೋರಿಸ್ತಾ ಇದ್ದೀನಿ ಅಂತಂದರೆ, ತುಂಬ ಬೇಜಾರಾದಾಗ ಅಡುಗೆ ಮಾಡೋಕೆ ಮನಸ್ಸಿಲ್ದಾಗೆ ಮಾಡಬಹುದಾದಂಥ ಎಗ್ ಬಾಯ್ಲ್ಡ್ ರೈಸ್ ಅಂತಂದು. ಓಕೆ, ಬಾಯ್ಲ್ಡ್ ಮಾಡಿಕೊಂಡು ಒಗ್ಗರಣೆ ಕೊಟ್ಬಿಟ್ರೆ ಆಯಿತು. ಬನ್ನಿ, ಟೇಸ್ಟಿಯಾಗಿರುತ್ತೆ, ಸ್ಮೂತಾಗಿರುತ್ತೆ, ಚೆನ್ನಾಗಿರುತ್ತೆ, ಹುಡುಗರೆಲ್ಲ ಇಷ್ಟಪಟ್ಟು ತಿಂತಾರೆ. ಬನ್ನಿ, ಯಾವ ಥರ ಮಾಡೋದಂತಂದು ಹೇಳ್ಕೊಡ್ತೀನಿ. ಹಾಂ ಫ್ರೆಂಡ್ಸ್, ಇವಾಗ ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕಿದ್ದೀನಿ. ಎರಡು ಚಮಚ ಎಣ್ಣೆ, ಒಂದು ಉಳ್ಳಾಗಡ್ಡಿ ಹಾಕಿ ಸಣ್ಣಗೆ ಹೆಚ್ಚಿ ಫ್ರೈ ಮಾಡ್ತಾಯಿದ್ದೀನಿ. ನಂತರ ಒಂದು ಟೊಮೊಟೊನ ಸಣ್ಣಗೆ ಹೆಚ್ಚಿ ಅದನ್ನು ಫ್ರೈ ಮಾಡೋಕೆ ಹಾಕಿದೆ. ಇವಾಗ ನಂತರ ಈ ಥರ ಸ್ವಲ್ಪ ಫ್ರೈ ಆದ ನಂತರ ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಇವಾಗ ನಾನು ರೆಡಿ ಆಗಿದ್ನಲ್ಲ ಫ್ರೆಂಡ್ಸ್, ಯಾವ ಥರ ರೆಡಿಯಾಗಿದ್ದೆ, ಚೆನ್ನಾಗಿ ಅನಿಸಿತ್ತು ನನಗೆ ಇವತ್ತು. ಗ್ರೀನ್ ಕಲರ್ ಸರ ಮತ್ತು ಸ್ಯಾರಿ ಉಟ್ಕೊಂಡಿದ್ದೆ, ವೈಟ್ ಸ್ಯಾರಿ. ಇವತ್ತು ನಮ್ಮ ಮನೆ ಹತ್ರನೇ ಫಂಕ್ಷನ್ ಇದೆ, ಹಾಗಾಗಿ ಈ ಥರ ರೆಡಿ ಆಗಿದ್ದೀನಿ. ಓಕೆ, ಇವಾಗ ನೋಡಿ ನಾನು ಅನ್ನ ರೆಡಿ ಮಾಡಿ ಇಟ್ಕೊಂಡಿನಿ. ಅದನ್ನು ಒಂದು ತಟ್ಟೆಯಲ್ಲಿ ತಣ್ಣಗೆ ಮಾಡಕ್ಕೆ ಇಟ್ಕೊತೀನಿ ಮೊದಲು. ಅದು ತಣ್ಣಗೆ ಆದ್ನಂತಂದರೆ ಅದು ಫ್ರೈ ಮಾಡಕ್ಕೆ ಫ್ರೈ ಮಾಡಿರ್ತೀವಲ್ವ, ಅದಕ್ಕೆ ಕೂಡ್ಸೋದಕ್ಕೆ ಚೆನ್ನಾಗಾಗುತ್ತೆ. ಹಾಗಾಗಿ ಮೊದಲೇ ನಾನು ತಟ್ಟೆಯಲ್ಲಿ ತಂಪು ಮಾಡೋಕ್ಕೆ ಇಟ್ಕೊಂಡ್ಬಿಡ್ತೀನಿ. ಅದು ಅಗಳಗಳ ಆಗೋದಿಲ್ಲ, ಮೆತ್ತಗಾಗೋದಿಲ್ಲ, ಗಟ್ಟಿ ಹಾಗೆ ಇರುತ್ತೆ. ಹಾಗಾಗಿ ಇದನ್ನ ತ ಒಂದು ತಟ್ಟೆಯಲ್ಲಿ ನಮಗೆ ಎಷ್ಟು ಬೇಕಾಗುತ್ತೋ ಅನ್ನ ಅಷ್ಟನ್ನ ಸ ತಟ್ಟೆಯಲ್ಲಿ ಹಾಕ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಬಿಡ್ತೀನಿ. ನಂತರ ಏನು ಮಾಡ್ತೀನಪ್ಪ ಅಂದರೆ, ಒಂದು ಆರು ಮೊಟ್ಟೆನ ಕುದಿಸ್ಕೊತೀನಿ. ಕುದಿಸ್ಕೊಂಡು ಸಿಪ್ಪೆ ತೆಗೆದು ಅದನ್ನು ಇವಾಗ ಕಟ್ ಮಾಡ್ತೀನಿ. ಕಟ್ ಮಾಡಿಕೊಂಡು ಅದು ಇವಾಗ ಉಳ್ಳಾಗಡ್ಡಿ ಟೊಮೊಟೊ ಫ್ರೈ ಮಾಡಕ್ಕೆ ಇಟ್ಟಿದ್ದೀನಲ್ವ, ಉಪ್ಪು ಹಾಕಿ ಇವಾಗ ತ ಮೊಟ್ಟೆನ ಕಟ್ ಮಾಡಿರ್ತೀನಲ್ಲ, ಸಣ್ಣ ಕಟ್ ಮಾಡಿಕೊಂಡು ಅದಕ್ಕೆ ಸೇರಿಸ್ತೀನಿ ನಾನು. ಇವಾಗ ಟ್ರೈಫೋಡು ಮುರಿದೋಗ್ಬಿಟ್ಟದ ನಂದು, ಹಾಗಾಗಿ ಕೈಯಲ್ಲೇ ಹ್ಯಾಂಡಲ್ ಮಾಡ್ಬೇಕು. ಹಂಗಾಗಿ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ ಕ್ಯಾಮ್ರಾ, ಹಂಗಾಗಿ ನೀವು ಒಂದು ಸ್ವಲ್ಪ ಅಡ್ಜಸ್ಟ್ ಆಗಿ ನೋಡಿ. ಇವಾಗ ನಾನು ಮೊಟ್ಟೆನ ಸಣ್ಣಗೆ ಹೆಚ್ಕೊತಾ ಇದ್ದೀನಿ. ಹೆಚ್ಚಿ ಅದರ ಎಣ್ಣೆಯಲ್ಲಿ ಫ್ರೈ ಮಾಡಕ್ಕೆ ಹಾಕ್ಬಿಡ್ತೀನಿ. ಸಣ್ಣಗೆ ಒಂದು ನಾಲ್ಕು ಒಂದು ಎರಡು ಮೊಟ್ಟೆನ ನಾನು ಸೈಡ್ ತಿನ್ನೋಕೆ ಇಟ್ಕೊತೀನಿ. ಒಂದು ನಾಲ್ಕು ಮೊಟ್ಟೆನ ಇದರಲ್ಲೇ ಹಾಕ್ತೀನಿ. ಹುಡುಗರಿಗೆ ಅಂದರೆ ಮೊಟ್ಟೆ ಕುಚ್ಚಿರ್ತೀವಲ್ವ, ಒಂದು ಸ್ವಲ್ಪ ತಂಪಾಗಿರ್ತದಲ್ಲ, ಮೂಗಲ್ಲಿ ಎಲ್ಲ ಇದಾಗ್ತಿರ್ತದಲ್ಲ, ತಂಪಾದಾಗ ಈ ಥರ ಮೊಟ್ಟೆನ ತಿನ್ನಕ್ಕೆ ಕೊಟ್ಟನೆ ಅಂತಂದರೆ ನೆಗಡಿ, ಕೆಮ್ಮು, ಕಫ ಎಲ್ಲ ಹೋಗುತ್ತೆ. ಹಾಗಾಗಿ ದಿನಾ ಒಂದೊಂದು ಮೊಟ್ಟೆನೇ ಕುಚ್ಚಿ ಬಾಯ್ಲ್ ಮಾಡಿ ಕೊಡಬೇಕು ಹುಡುಗರಿಗೆ. ಹಂಗಂದ್ರೆ ಹುಡುಗರಿಗೆ ಕಫ ಕೆಮ್ಮು ಏನೂ ಆಗೋದಿಲ್ಲ. ಹಾಗಾಗಿ ಈ ಟೈಮಲ್ಲೇ ನಾನು ಎತ್ತಿಟ್ಕೊಂಡ್ಬಿಡ್ತೀನಿ. ಹುಡುಗರಿಗೆ ಒಂದು ಸ್ವಲ್ಪ ಮಸಾಲ ಹಾಕಿ ಕೊಟ್ಬಿಡ್ತೀನಿ. ಇವಾಗ ಈ ಥರ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಲ್ವಾ, ಸಣ್ಣಗೆ ಹೆಚ್ಚಿದ್ದನ್ನ ಇವಾಗ ಟೊಮೊಟೊ ಉಳ್ಳಾಗಡ್ಡಿ ಫ್ರೈ ಆಗಿದೆ ಅಲ್ವಾ, ಇದಕ್ಕೆ ಹಾಕ್ತಾ ಇದ್ದೀನಿ. ಓಕೆ, ಖಾರ ಪುಡಿನೂ ಹಾಕಿದೆ, ಒಂದು ಚಮಚದಷ್ಟು ಖಾರ ಪುಡಿ ಹಾಕಿ ಇವಾಗ ರೆಡಿ ಮಾಡಿದ್ದೀನಿ. ಖಾರ ಪುಡಿ ಮಿಕ್ಸ್ ಆಗಿದೆ. ಇವಾಗ ಗರಂ ಮಸಾಲ ಪೌಡ್ರ್ ಹಾಕಿದೆ. ಗರಂ ಮಸಾಲ ಪೌಡ್ರಿಗೆ ಚಕ್ಕಿ, ಲವಂಗ, ಏಲಕ್ಕಿನೂ ಒಂದು ಸ್ವಲ್ಪ ಹುರಿದು ಫ್ರೈ ಮಾ ಇದು ಮಿಕ್ಸಿಯಲ್ಲಿ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಈ ಥರ ಮಸಾಲ ರೈಸ್ ಏನಾರು ಮಾಡಿದಾಗೆ ಹಾಕ್ತಿರ್ತೀನಿ ನಾನು. ಇವಾಗ ಕೊತ್ತಂಬರಿ ಪೌಡ್ರ್ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಕಾಳು ಪೌಡ್ರನ್ನ ಒಂದು ಸ್ವಲ್ಪ ಅದು ಹಂಚಲ್ಲಿ ಬಿಸಿ ಮಾಡಿ ಒಂದು ಬ ಡಬ್ಬದಲ್ಲಿ ಹಾಕಿ ಇಟ್ಕೊಂಡ್ಬಿಟ್ಟಿನಿ ಮಿಕ್ಸಿ ಮಾಡಿಕೊಂಡು. ಅದು ನಾನು ಈ ಥರ ಮಸಾಲ ರೈಸು ಯಾವ ಥರ ಈ ಥರ ಮಾಡ್ತಿರ್ತೀನಲ್ಲ ಮಸಾಲ ಮಸಾಲ, ಅವಾಗ ಐಟಮ್ಸ್ ಮಾಡುವಾಗ ಕೊತ್ತಂಬರಿ ಕಾಳು ಪೌಡ್ರ್ ಸಹಿತ ಹಾಕ್ತೀನಿ. ಇವಾಗ ನೋಡಿ, ಇವಾಗ ಕುದೀತಾ ಇದೆ, ಎಣ್ಣೆ ಎಲ್ಲ ಬಿಡ್ತಾ ಇದೆ. ಬಿಟ್ಟಾಗ ಅದು ಮೊಟ್ಟೆ ಹೆಚ್ಕೊಂಡಿರ್ತೀನಲ್ಲ, ಕಟ್ ಮಾಡ್ಕೊಂಡಿರ್ತೀನಲ್ಲ, ಅದನ್ನ ಇವಾಗ ಹಾಕ್ಬೇಕಾ. ಆಗ ಅದು ಮಸಾಲ ಎಲ್ಲ ಹಿಡಿಯುತ್ತೆ, ಟೇಸ್ಟ್ ಆಗುತ್ತೆ. ಮೊಟ್ಟೆ ಉಪ್ಪು ಖಾರ ಹುಳಿ ಎಲ್ಲ ಅದ ಹೀರ್ಕೊಂತದ ಅದು. ಹಂಗಾಗಿ ಟೊಮೊಟೊದ ರಸ ಎಲ್ಲ ಹೀರ್ಕೊಂತದ. ಇವಾಗ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಫ್ರೈ ಆಗಿ ಅದೆಲ್ಲ ಎಣ್ಣೆ ಎಣ್ಣೆ ಬಿಡುವ ಬಿಡುವಾಗ ಅನ್ನ ಹಾಕಿ ಮಿಕ್ಸ್ ಮಾಡಬೇಕು. ಇವಾಗ ನಾನು ಮತ್ತೆ ಸೋಯಾ ಸಾಸು ಮತ್ತು ಮ ವಿನಿಗಾರು ಹಾಕ್ತಿದ್ದೀನಿ. ವಿನಿಗಾರು ಸ್ವಲ್ಪ ಅರ್ಧ ಚಮಚದಷ್ಟೇ ಹಾಕಿದೆ, ಸೋಯಾ ಸಾಸನ್ನು ಅರ್ಧ ಚಮಚದಷ್ಟೇ ಹಾಕಿದೆ. ಟೇಸ್ಟ್ ಆಗುತ್ತೆ ಒಂದು ಸ್ವಲ್ಪ, ಹೋಟೆಲ್ ಸ್ಟೈಲ್ ಟೇಸ್ಟ್ ಬರುತ್ತೆ. ಹಾಗಾಗಿ ಸ್ವಲ್ಪ ಸೋಯಾ ಸಾಸು ಸ್ವಲ್ಪ ವಿನಿಗಾರು ಹಾಕಿದೆ. ಓಕೆ, ಇಷ್ಟೇ ಮಸಾಲ ನೋಡಿ ಈಸಿಯಾಗಿ ಮಾಡ್ಬಿಡ್ಬೋದು. ನಮಗೆ ಏನಾರ ಅಡುಗೆ ಮಾಡೋ ಹೊತ್ನೆ ಬೇಜಾರಾಯ್ತಪ್ಪ ಅಂತಂದರೆ ಏನು ಇದನ್ನೇ ತೊಂದರೆ ಇಲ್ದಂಗೆ ಆರಾಮ್ಸೆ ಮಾಡ್ಬಿಡ್ಬೋದು. ಇವಾಗ ತಣ್ಣಗೆ ಮಾಡಕ್ಕೆ ಇಟ್ಕೊಂಡಿದ್ನಲ್ಲ ಅನ್ನನ ಇದಕ್ಕೆ ಹಾಕಿ ಸೇರಿಸಿ ಫ್ರಾ ಒಂದು ಸ್ವಲ್ಪ ಬಿಸಿ ಮಾಡಿಬಿಟ್ಟೆಪ್ಪ ಅಂತಂದರೆ ಅನ್ನ rice boiled egg rice ready ಆಯಿತು. ಹುಡುಗರಂತೂ ತುಂಬ ಇಷ್ಟಪಡ್ತಾರೆ ಇದನ್ನು ತಿನ್ನೋದಕ್ಕೆ. ನಾನು ಸಾರು ಮಾಡಿದರೆ ತಿನ್ನೋಕೆ ಇಷ್ಟಪಡೋದಿಲ್ಲ, ಹಂಗಾಗಿ ಈ ಥರ ಬಾಯ್ಲ್ಡ್ ಮಾಡಿ ಅನ್ನದಲ್ಲಿ ಫ್ರೈ ಮಾಡಿಕೊಟ್ಬಿಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೇಲಿ ಎಗ್ ರೈಸ್ ಸಹಿತ ತಿನ್ನೋದಿಲ್ಲ, ಇದೇ ಥರ ಬಾಯ್ಲ್ಡ್ ಎಗ್ ಮಾಡಿದರೆ ಫುಲ್ ಇಷ್ಟಪಟ್ಟು ತಿಂತಾರೆ. ನೀವು ಒಂದ್ಸರಿ ಟ್ರೈ ಮಾಡಿ ಯಾವ ಥರ ಇದೆ ಅಂತಂದು ಹೇಳಿ ನನಗೆ ಕಾಮೆಂಟಲ್ಲಿ. ಫುಲ್ಲು ಟೇಸ್ಟಿ ಆಗಿತ್ತು ನಾನು ತಿಂದು ನೋಡಿದಾಗ. ಓಕೆ, ಬಾ ಚ ಟೇಸ್ಟ್ ಆಗಿದೆ. ಓಕೆ ಫ್ರೆಂಡ್ಸ್, ಇವತ್ತು ನಂದು ಬಾಯ್ಲ್ಡ್ ಎಗ್ ರೈಸ್ ಹೆಂಗಿದೆ ಮತ್ತು ನೆಕ್ಸ್ಟು ನಾನು ನನ್ನ ಮಗಳಿಗೆ ಹೇರ್ ಸ್ಟೈಲ್ ಮಾಡ್ತಾ ಇದ್ದೀನಿ ನೋಡಿ ಯಾವ ಥರ ರೆಡಿ ಮಾಡಿದ್ದೀನಿ ಅಂತಂದು. ನಂತರ ಬರ್ತಡೇಗೂ ಹೋಗಿದ್ದೀನಿ, ಅದನ್ನು ನೋಡಿ ಯಾವ ಥರ ಇದೆ ಅಂತಂದು ಇದೇ ವಿಡಿಯೋದಲ್ಲೇ ಇದೆ. ಓಕೆ, ಇವಾಗ ಸ್ವಲ್ಪ ಅನ್ನ ಮಿಕ್ಕಿತ್ತು, ಸ್ವಲ್ಪ ಎಷ್ಟು ಮಸಾಲಾಗೆ ಬೇಕಾಗುತ್ತೋ ಅಷ್ಟು ನಾನು ಸೇರಿಸ್ಕೊಂಡೆ ನಾನು. ಓಕೆ, ನಾಲ್ಕು ಮಂದಿಗೆ ಇಷ್ಟು ಸಾಕಾಗುತ್ತೆ. ಇವಾಗ ನಮಗೇನಾದ್ರು ಎಕ್ಸ್ಟ್ರಾ ಅನ್ನ ಬೇಕಾದರೂ ಸೇರಿಸ್ಕೋಬೋದು. ನಾನು ಇವಾಗ ಇಷ್ಟು ಸೇರಿಸ್ಕೊಂಡು ನಿಂಬೆಹಣ್ಣು ಹಿಂಡ್ಬೇಕಂದ್ರೆ ಬೇಕಾದರೆ ಹಿಂಡ್ಬೋದು. ನಾನು ಇವಾಗ ಕ್ಲೋಸ್ ಮಾಡಿ ಸ್ವಲ್ಪ ತಿಡ್ತೀನಿ. ಓಕೆ, ಇವಾಗ ಬಾಯ್ಲ್ಡ್ ಎಗ್ನ ಕಟ್ ಮಾಡಿಕೊಂಡು ಇದಕ್ಕೆ ಖಾರ ಉಪ್ಪು ಹಾಕಿ ಹುಡುಗರಿಗೆ ಕೊಟ್ಟರೆ ಹುಡುಗರಿಗೆ ಕೆಮ್ಮು ಕಫ ಏನು ಬರೋದಿಲ್ಲ. ಹಂಗಾಗಿ ಡೈಲಿ ರಾತ್ರಿ ಮಲಗುವಾಗ ತಿನ್ಬೇಕು. ತಿಂದು ನೀರು ಕುಡಿಬಾರ್ದು, ಹಾಗೆ ತಿಂದು ಹಾಗೆ ಮಲಗಬೇಕು. ಅವಾಗ ನೆಗಡಿ ಆಗಿರುತ್ತಲ್ವ, ಆ ನೆಗಡಿ ಒಟ್ಟ ಬರೋದಿಲ್ಲ. ಹಂಗಾಗಿ ನಾನು ಡೈಲಿ ಇದನ್ನ ಯೂಸ್ ಕೊಡ್ತಾ ಇರ್ತೀನಿ ಹುಡುಗರಿಗೆ, ಆ ಕೆಮ್ಮು ಕಫ ಏನು ಬರಬಾರ್ದು ಅಂತಂದು. ಇವಾಗ ಮತ್ತೆ ಕೊರೋನಾ ವಾಪಸ್ ಬರ್ತಾ ಇದೆ ಅಲ್ವಾ, ಹಾಗಾಗಿ ನಾನು ಇದನ್ನ ಮತ್ತೆ ಟ್ರೈ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ನನ್ನ ಮಗಳದು ಹೇರ್ ಸ್ಟೈಲ್ ಹಾಕ್ತಾ ಇದ್ದೀನಿ ನೋಡಿ. ಇಷ್ಟ ಆಯ್ತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇದು ಸಾಗರ್ ಜಡಿ ಹಾಕ್ತಾ ಇರೋದು. ಮೂರು ಕಾ.
Okay, thank you friends. ಇವತ್ತು ನಾನು ಈ ವಿಡಿಯೋದಲ್ಲಿ ಬಾಯ್ಲ್ಡ್ ಎಗ್ ರೈಸ್ ಮತ್ತು ಹೇರ್ ಸ್ಟೈಲ್ ಮತ್ತು ಬರ್ತ್ಡೇ ಲಾಗನ್ನು ತೋರಿಸಿದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆಯ್ತಪ್ಪ ಅಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.